ಚಳ್ಳಕೆರೆ, ಚಳ್ಳಕೆರೆಯಿಂದ 29 ಕಿಲೋಮೀಟ್ರ್, ಟಾರ್ ರೋಡ್ ಅಟ್ಯಾಚ್ ಇದು.
ಇಲ್ಲಿ ಟೋಟಲ್ 7 ಎಕರೆ ಸಿಗುತ್ತೆ ಸರ್, ಒಂದು ಕಾಲ ನಮ್ಮ.
ಟೋಟಲ್ 7 ಎಕರೆ ಬರುತ್ತಿದು. ಟಾರ್ ರೋಡ್ ಅಟ್ಯಾಚ್. ಏನಾದರೂ ನೀವು ಪೌಲ್ಟ್ರಿ ಮಾಡೋದಕ್ಕೆ, ಅಗ್ರಿಕಲ್ಚರ್ ಮಾಡೋದಕ್ಕೆ ಎಲ್ಲಕ್ಕೂ ಉಪಯೋಗ ಆಗುತ್ತೆ. ಈ ಲ್ಯಾಂಡ್ ಹಿಂದ್ಗಡೆ ಇರೋದೇ ನದಿ, ವೇದಾವತಿ ನದಿ ಇದು. ನೀವು ನದಿಯಿಂದ ನೇರವಾಗಿ ಈ ಲ್ಯಾಂಡ್ಗೆ ಏನು ತೊಗೋಬೋದು? ಪೈಪ್ಲೈನ್ ತೊಗೋಬೋದು. ಏನಾದರೂ ತೋಟ ಗೀಟ ಮಾಡೋದಕ್ಕೆಲ್ಲ ಒಳ್ಳೆ ಪ್ರಾಪರ್ಟಿ ಇದು. ಟಾರ್ ರೋಡ್ಗೆ ಇದೆ. ರೋಡಿಂದ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಜನರಲ್ ಪ್ರಾಪರ್ಟಿ ಇದೆಲ್ಲ. ಜಾಲಿ ಬೆಳೆದಿತ್ತು ಫಸ್ಟು, ಎಲ್ಲ ಕ್ಲೀನ್ ಮಾಡಿದ್ದಾರೆ ಮಾರೋದಕ್ಕೋಸ್ಕರನೇ. ಒಳ್ಳೆ ಸ್ಕ್ವೇರಲ್ಲಿ ಸಿಗುತ್ತೆ ಲ್ಯಾಂಡ್ ಕೂಡ ಇದು. ತುಂಬ ಚೆನ್ನಾಗಿದೆ.
ಬರ್ರಿ ಸರ್.
ನೋಡಿರಿ, ರೆಡ್ ಸಾಯಿಲ್, ರೆಡ್ಡು ಅಲ್ಲ, ಬ್ಲಾಕ್ ಅಲ್ಲ, ಸ್ವಲ್ಪ ಬ್ರೌನ್ ಇದೆ. ಪೌಲ್ಟ್ರಿ ಮಾಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿದೆ ಲ್ಯಾಂಡ್ ಮಾತ್ರ.